Hello everyone. Please subscribe to A nine News Bijapur.
ಇಂದು ಪಹಲ್ಗಾಮ್ ಅಟ್ಯಾಕ್ ಪ್ರಯುಕ್ತ ದೇಶದ ಸೈನಿಕರ ಆತ್ಮ ವಿಶ್ವಾಸ ಹೆಚ್ಚುವ ಕುರಿತು ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಈ ಯಾತ್ರೆಯಲ್ಲಿ ಧರ್ಮಾತೀತ, ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಅನೇಕ ಸಾಧು ಸಂತರು, ಮಾಜಿ ಸೈನಿಕರು, ವಕೀಲರು, ವೈದ್ಯರು, ರಾಜಕಾರಣಿಗಳು, ವ್ಯಾಪಾರಸ್ಥರು ಹಾಗೂ ಅವರಿವರೆನ್ನದೇ ಅನೇಕ ಶಾಲಾ ವಿದ್ಯಾರ್ಥಿಗಳು ಮತ್ತು ದೇಶಭಕ್ತರು ಪಾಲ್ಗೊಂಡಿದ್ದರು. ಎಲ್ಲರ ದೇಶಭಕ್ತಿಗೆ ಸಾಕ್ಷಿಯಾಗಿತ್ತು. ಯಾವಾಗ ಯಾವಾಗ ನಮ್ಮ ದೇಶದ ವಿರುದ್ಧ ದುಷ್ಟಶಕ್ತಿಗಳ ಆಕ್ರಮಣ ಮಾಡುತ್ತವೆಯೋ ಆವಾಗ ಆವಾಗ ಇದೇ ರೀತಿಯಾಗಿ ಒಗ್ಗಟ್ಟು ತೋರಿಸಿ ದೇಶಭಕ್ತಿಯನ್ನ ಎಲ್ಲರೂ ಪ್ರದರ್ಶಿಸಬೇಕೆಂದು ವಿನಂತಿ. ಭಾರತ್ ಮಾತಾ ಕಿ ಜೈ.
ಎನ್ನಯ ಜೀವನ ನಿನಗೆ ಶರಣ ಜನನಿ, ಓ ಜನನಿ ಜನ್ಮ. ಎನ್ನಯ ಜೀವನ ನಿನಗೆ ಶರಣ ಜನನಿ, ಓ ಜನನಿ.